ಹಾಯ್, ನಮಸ್ಕಾರ, welcome back to the channel. ನೋಡಿ, ತುಂಬ ದಿವಸದಿಂದ ಈ ಒಂದು ಪಿಲ್ಲೋ ಹಾಗೆ ಇತ್ತು. ನಾನು ಸೋಫಾದ ಮೇಲೆ ಹಾಗೆ ಇಟ್ಕೊಳ್ತಿದ್ದೆ, ಮತ್ತು ಮಲಗಬೇಕಾದ್ರೆ <laughs> ಯೂಸ್ ಮಾಡ್ಕೊಳ್ತಿದ್ದೆ, ಹಾಲಲ್ಲೇ ಮಲಗಬೇಕಾದ್ರೆ. ಅದಕ್ಕೆ ಒಂದು ಒಳ್ಳೆ ಕವರ್ ಹೊಲಿ ಅಂತ ನನ್ನ ಹಸ್ಬೆಂಡ್ ಹೇಳ್ತಾನೇ ಇದ್ದರು. ಕೆಲವೊಂದು ಕೆಲಸ ಮನಸ್ಸೇ ಬರೋದಿಲ್ಲ ಮಾಡೋದಕ್ಕೆ, ಮೂಡ್ ಬಂದ್ರೇ ಮಾಡಬೇಕು ಅಂತ ಅನಿಸುತ್ತೆ. ಬೇರೆದೆಲ್ಲ ಹೊಲಿತಿರ್ತೀಯ, ಇದಕ್ಕೊಂದು ಕವರ್ ಹೊಲಿಯೋಕ್ಕಾಗಲ್ವಾ ಅಂತ ಹೇಳ್ತಾಯಿದ್ರು. ಸರಿ, ಅವ್ರು ಹೇಳ್ತಾರೆ ಅನ್ನೋದಕ್ಕಿಂತ ನನಗೂ ಕೂಡ ಫೀಲ್ ಆಯಿತು. ಸರಿ, ಅದಕ್ಕೊಂದು ಕವರ್ ಹೊಲಿದು ಬಿಡೋಣ ಅಂಥೇಳಿ ಇವತ್ತು ನನ್ನ ಕಪಾಟಲ್ಲೇ ಇರುವಂಥ ಎಕ್ಸ್ಟ್ರಾ ಬಟ್ಟೆಗಳು ನಾನೇನು ಕಲೆಕ್ಟ್ ಮಾಡಿಟ್ಟಿರ್ತೀನಲ್ವ, ನಂದು ಇನ್ನೊಂದು ಚಾನಲ್ ಇದೆ ಅಲ್ವಾ, ನೂಲು ಕ್ರಿಯೇಷನ್ಸ್ ಅಂತ ಹೇಳಿ, ಅದಕ್ಕೆ ವೀಡಿಯೋಸ್ ಮಾಡೋದಕ್ಕೋಸ್ಕರ ಬಟ್ಟೆಗಳನ್ನು ಕಲೆಕ್ಟ್ ಮಾಡ್ತಾ ಇರ್ತೀನಿ. ಸೊ ಅದರಲ್ಲಿ ನನಗೆ ಈ ಒಂದು ಬಟ್ಟೆ ಕಲರ್ಫುಲ್ಲಾಗಿ ವೈಬ್ರೆಂಟಾಗಿ ಚೆನ್ನಾಗಿ ಕಾಣುತ್ತೆ ಅಂತ ಅನ್ನಿಸ್ತು. ಹಾಗೆ ನಾನು ಅದಕ್ಕೊಂದು ಕವರನ್ನು ಹೊಲಿದು ಬಿಡೋಣ ಅಂತ ತೊಗೊಂಡಿದ್ದೀನಿ. ಈ ಬಟ್ಟೆ ಅಳತೆ ಎಷ್ಟು ಕರೆಕ್ಟಾಗಿತ್ತು ಅಂತಂದರೆ ನನಗೆ ಪಿಲ್ಲೋ ಕವರ್ ಮಾಡೋದಕ್ಕೆ ಕರೆಕ್ಟಾಗಿ ಕಟ್ ಮಾಡಿ ಕೊಟ್ಟ ಹಾಗಿತ್ತು. ಈಗ ನಾನು ಈ ರೀತಿಯಾಗಿ ಇಟ್ಕೊಂಡು ಮಾರ್ಕಿಂಗನ್ನು ಮಾಡ್ಕೊಂಡಿದ್ದೀನಿ. ಮಾರ್ಕಿಂಗ್ ಮಾಡಿಕೊಂಡು ನಂತರ ಏನು ಮಾಡ್ತೀನಿ, ಈ ಥರ ಇಟ್ಕೊಂಡು ಎರಡೂ ಕಡೆಗೂ ನಾನು ಪಿನ್ನನ್ನು ಹಾಕ್ಕೊಂಡು ಸೆಟ್ ಮಾಡ್ಕೊಂಡ್ಬಿಡ್ತೀನಿ. ಈ ಥರ ಮುಂಚೆನೇ ನಾನು ಪಿನ್ನನ್ನು ಹಾಕ್ಕೊಂಡು ಸೆಟ್ ಮಾಡ್ಕೊಂಡ್ಬಿಟ್ರೆ ಇನ್ನೇನು ಎರಡೂ ಸೈಡು ಸ್ಟಿಚ್ ಹಾಕೋದಷ್ಟೇ ಅಲ್ವಾ. ಪಿಲ್ಲೋ ಕವರ್ ಅಂತೂ ಹೊಲಿಯೋದು ತುಂಬಾ ಈಸಿ. ಬಿಗಿನರ್ಸ್ ಎಲ್ಲ ಕೂಡ ಆರಾಮಾಗಿ ಪಿಲ್ಲೋ ಕವರ್ಸ್ಗಳನ್ನೆಲ್ಲ ತಮ್ಮ ಮನೆಗೋಸ್ಕರ ಹೊಲ್ಕೊಳ್ಬಹುದು. ಮಷೀನ್ ಒಂದು ಇರಬೇಕು ಅಷ್ಟೇ. ನೋಡಿ, ಈ ಥರ ನಾನು ಎರಡೂ ಕಡೆಗೂ ಎರಡೆರಡು ಪಿನ್ನನ್ನು ಹಾಕ್ಕೊಂಡು ಮೊದಲಿಗೆ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ ಸ್ಟಿಚಿಂಗನ್ನು ಮಾಡಬೇಕಾದ್ರೆ ಆವಾಗವಾಗ ಮಗಳು ಕೂಡ ಬಂದು ಮಾತಾಡ್ಸ್ಕೊಂಡು ಹೋಗ್ತಿರ್ತಾಳೆ. ಅವಳು ಸ್ಕೂಲಿಗೆ ಹೋದಾಗಲೇ ಪ್ರತಿ ಸರಿನೂ ಸ್ಟಿಚಿಂಗ್ ಮಾಡೋಕ್ಕಾಗಿರೋದಿಲ್ಲ. ಹಾಗಾಗಿ ಅವಳು ಇದ್ದಾಗಲೂ ಕೂಡ ಅವಳ ಪಾಡಿಗೆ ಅವಳೇನಾದರೂ ಮಾಡ್ತಿರ್ತಾಳೆ, ನಾನು ಸ್ಟಿಚಿಂಗನ್ನು ಮುಗಿಸ್ಕೊಳ್ತೀನಿ. ಈಗ ಪಿನ್ ಹಾಕ್ಕೊಂಡಿದ್ದಾಯ್ತಲ್ವ, ನೆಕ್ಸ್ಟು ನಾನಿಲ್ಲಿ ಎರಡೂ ಸೈಡ್ಸನ್ನು ಈ ರೀತಿ ಸ್ಟಿಚ್ ಹಾಕ್ಕೊಂಡು ಫಿನಿಶಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಸಲ ಸ್ಟಿಚ್ ಹಾಕ್ಕೊಂಡ್ಬಿಟ್ರೆ ಗಟ್ಟಿಯಾಗಿ ಇರುತ್ತೆ. ಮತ್ತು ಈ ಥರದ ಪಿಲ್ಲೋ ಕವರ್ಸ್ ಆರಾಮಾಗಿ ಪಿಲ್ಲೋದಿಂದ ತೆಗೆದು ಹಾಕಿ ಮಾಡಿಕೊಂಡು ವಾಷೇಬಲ್ ಕೂಡ ಇರುತ್ತೆ, ಮಷಿನ್ ವಾಶ್ ಕೂಡ ಮಾಡ್ಕೊಳ್ಬಹುದು. ಇಲ್ಲಿ ನಾನು ಜಸ್ಟ್ ಒಂದು ಸಿಂಪಲ್ ಕವರನ್ನು ಹೊಲಿತಾ ಇದ್ದೀನಿ. ಇಂಥ ಹಲವಾರು ಪಿಲ್ಲೋ ಕವರ್ಸ್ ಹೊಲಿಯೋ ಐಡಿಯಾವನ್ನು ನಮ್ಮ ನೂಲು ಕ್ರಿಯೇಷನ್ಸ್ ಫೇಸ್ಬುಕ್ ಪೇಜ್ ಇದೆ, ಮತ್ತು YouTube channel ಇದೆ, ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ. ಅಲ್ಲೂ ಕೂಡ ನಾನು 1 ನಿಮಿಷದ ವೀಡಿಯೋಗಳನ್ನು ಪೋಸ್ಟ್ ಮಾಡ್ತಾನೆ ಇರ್ತೀನಿ. ನಿಮ್ಮಲ್ಲಿ ಯಾರಿಗಾದರೂ ಸ್ಟಿಚಿಂಗಿನ ಒಂದು ಆಸಕ್ತಿ ಇದ್ದರೆ ನೀವು ಅದನ್ನು ಸಬ್ಸ್ಕ್ರೈಬು, ಫಾಲೋ ಎಲ್ಲ ಮಾಡಿಕೊಂಡು ಅಲ್ಲಿ ನಾನು ಹಾಕುವಂಥ ವೀಡಿಯೋಸನ್ನೆಲ್ಲ ಗಮನಿಸ್ಬೋದು, ನೋಡಿಕೊಂಡು ನೀವು ಕೂಡ ಮಾಡ್ಕೊಳ್ಬೋದು. ನಿಮ್ಮಲ್ಲಿ ತುಂಬ ಜನ ಆಲ್ರೆಡಿ ಎಕ್ಸ್ಪರ್ಟ್ಸ್ ಇರ್ಬೋದು, ಬಟ್ ನನಗೇನು ಬರುತ್ತೆ ಅದನ್ನು ನಾನು ವಿಡಿಯೋ ಮಾಡಿ ನನ್ನ ಚಾನಲ್ಗೆ ಪೋಸ್ಟ್ ಮಾಡ್ತಾ ಇರ್ತೀನಿ. ಸ್ಟಿಚಿಂಗ್ ಅನ್ನೋದು ಒಂದು ಪ್ಯಾಷನ್ ನನಗೆ. ಲೈಕ್ ಸ್ಟಿಚಿಂಗ್ ಅಂದರೆ ನನಗೆ ಫ್ಯಾಷನ್ ಡಿಸೈನಿಂಗ್ ಅಂತ ಹೇಳ್ತಾರಲ್ಲ, ಆ ಥರದ್ದು ಬಟ್ಟೆಗಳ ಬಗ್ಗೆ ಅಷ್ಟೊಂದು ಆಸಕ್ತಿ ಏನಿಲ್ಲ. ನನಗೇನಿದ್ರು ಈ ಥರ ಹೋಮ್ ಡೆಕೋರ್ ಥರ ಮತ್ತು ಈ ಪರ್ಸು, ಬ್ಯಾಗ್ಸು ಈ ಥರದ್ದೆಲ್ಲ ಹೊಲಿಯೋದ್ರಲ್ಲಿ ಇಂಟ್ರೆಸ್ಟು ಜಾಸ್ತಿ. ಹಾಗಾಗಿ ಅದಕ್ಕೇ ಒಂದು ಚಾನಲ್ ಮಾಡ್ಕೊಂಬಿಟ್ಟೆ. ನೋಡಿ, ಇವಾಗ ಇದನ್ನು ಪಿಲ್ಲೋವನ್ನು ಇದರೊಳಗೆ ಹಾಕ್ತಾ ಇದ್ದೀನಿ, ಎಷ್ಟು ನೀಟಾಗಿ ಕೂತ್ಕೊಂಡಿದೆ ಅಂಥೇಳಿ. ಆಮೇಲೆ ನನಗೆ ಅನ್ನಿಸ್ತು ಇದಕ್ಕೊಂದು ಟೈಯಿಂಗ್ ಅಥವಾ ಏನಾದರೂ ಒಂದು ವೆಲ್ಕ್ರೋ ಇದ್ದರೆ ಇನ್ನೂ ಬೆಟರ್ ಅನ್ನಿಸ್ತಿತ್ತೇನೋ ಅಂಥೇಳಿ. ಬಟ್ ಪರವಾಗಿಲ್ಲ, ಡೈಲಿ ಯೂಸ್ಗೆ ಹಾಗೆ ಇಟ್ಕೊಳ್ಳೋಕ್ಕೇನು ತೊಂದರೆ ಇಲ್ಲ. ನೋಡಿ, ಫೈನಲ್ ಲುಕ್ಕು ಈ ಥರ ಬಂದಿದೆ. ಇದನ್ನು ಚೇರ್ ಮೇಲೆ ಇಟ್ಟರೆ ಈ ಥರ ಕಾಣಿಸ್ತಿದೆ ನೋಡಿ. ಮತ್ತು ನಾನು ಫ್ಲಿಪ್ಕಾರ್ಟಿಂದ ಮಗಳಿಗೋಸ್ಕರ ಡೈಲಿ ವೇರ್ಗೆ ಒಂದಷ್ಟು ಟೀ ಶರ್ಟ್ಸು ಮತ್ತು ಪೈಜಾಮ ರೀತಿಯಾದ ಪ್ಯಾಂಟ್ಸನ್ನು ಆರ್ಡರ್ ಮಾಡಿದ್ದೆ. ಸುಮ್ಮನೆ ನಿಮಗೆ ತೋರಿಸ್ತಾ ಇದ್ದೀನಿ. ಕ್ವಾಲಿಟಿ ಕೂಡ ಚೆನ್ನಾಗಿದೆ, ಚೆನ್ನಾಗಿರೋ ಕ್ವಾಲಿಟಿನ ರಿಸೀವ್ ಆಗಿದೆ, ಖುಷಿ ಆಯಿತು. ಹಾಗಾಗಿ ವಿಡಿಯೋದಲ್ಲಿ ಹೇಳೋಣ, ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಹೆಲ್ಪ್ ಆಗಬಹುದು ಅಂತ ಅನ್ನಿಸ್ತು. ನಾನು 6ರಿಂದ 7 ವರ್ಷದ ಮಕ್ಕಳಿಗೆ ಬೇಕಾಗೋ ಸೈಜಲ್ಲಿ ತರಿಸ್ಕೊಂಡಿದ್ದೀನಿ. ನೋಡಿ, ಕಲರ್ಸ್ ಕೂಡ ಅಷ್ಟೇ, ತುಂಬ ವೈಬ್ರೆಂಟ್ ಕಲರ್ಸ್ ಇದೆ. ಮಕ್ಕಳಿಗೆ ಈ ಒಂದು ಟೀ ಶರ್ಟ್ ಜೊತೆ ಈ ಒಂದು ಪ್ಯಾಂಟು ಅಂದರೆ ಪೈಜಾಮವನ್ನು ಕಾಂಬಿನೇಷನ್ ಮಾಡಿ ಯೂಸ್ ಮಾಡ್ಕೊಳ್ಬೋದು. ಪ್ಯಾಂಟುಗಳು ಅಷ್ಟೇ ಒಳ್ಳೆ ಕಂಫರ್ಟೇಬಲ್ ಇದೆ, ಲೂಸ್, ತುಂಬ ಲೂಸು ಅಥವಾ ತುಂಬ ಟೈಟು ಆ ಥರ ಏನಿಲ್ಲ. ತುಂಬ ಟೈಟ್ ಬಟ್ಟೆಗಳನ್ನೆಲ್ಲ ಹಾಕಿಬಿಟ್ರೆ ಅವರು ಮಕ್ಕಳು ಹೆಂಗೆಂಗೋ ಹಾರೋದು, ಕುತ್ಕೊಳ್ಳೋದು ಎಲ್ಲ ಮಾಡ್ತಾರಲ್ವ, ಒಂದೇ ಸಲಿಗೆ ಸ್ಟಿಚ್ಚೆಲ್ಲ ಬಿಚ್ಕೊಂಡ್ಬಿಡುತ್ತೆ. ನಾನು ಅದನ್ನು ನೋಡಿದ್ದೀನಿ. ಟೈಟ್ ಟೈಟ್ ಬಟ್ಟೆಗಳು ನಾನು ಮನೇಲಿ ಪ್ರಿಫರ್ ಕೂಡ ಮಾಡೋದಿಲ್ಲ, ನನಗೂ ಮಾಡೋದಿಲ್ಲ, ನನ್ನ ಮಗಳಿಗೂ ಮಾಡೋದಿಲ್ಲ. ಸೊ ಚೆನ್ನಾಗಿದೆ. ಬೇಕಿದ್ದರೆ ನಾನಿಲ್ಲಿ ಸ್ಕ್ರೀನ್ ಮೇಲೆ ಟ್ಯಾಗ್ ಮಾಡಿರ್ತೀನಿ, ನೀವು ಅಲ್ಲಿ ಚೆಕ್ ಮಾಡ್ಕೊಳ್ಬೋದು ನಿಮಗೆ ಬೇಕು ಅನಿಸಿದ್ರೆ. ಇದಾದಮೇಲೆ ನಾನು ಕೆಲವು ದಿವಸಗಳ ಹಿಂದೆ ಒಂದು ಕೊಬ್ಬರಿ ಮಿಠಾಯಿಯನ್ನು ಮಾಡಿದ್ದೆ. ಕೊಬ್ಬರಿ ಮಿಠಾಯಿ ಸಾಮಾನ್ಯ ಸಕ್ಕರೆಯಲ್ಲಿ ಮಾಡ್ತಿದ್ವಿ ನಾವು ಮುಂಚೆ ಎಲ್ಲ. ಇತ್ತೀಚೆಗೆ ಒಂದೆರಡು ಸಲ ಬೆಲ್ಲದಲ್ಲೂ ಕೂಡ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಹಾಗಾಗಿ ಅದರ ವೀಡಿಯೋ ಕೂಡ ಮಾಡ್ಕೊಂಡಿದ್ದೆ. ಈಗ ಏನು ಮಾಡ್ತಿದ್ದೀನಿ ಅಂದರೆ ಒಂದಷ್ಟು ಬಾದಾಮು ಮತ್ತು ಗೋಡಂಬಿಯನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಪೌಡರ್ ಮಾಡಿ ರೆಡಿ ಇಟ್ಕೊಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಸ್ವಲ್ಪ ಬೆಲ್ಲವನ್ನು ಹಾಕಿ, ಬೆಲ್ಲ ಸ್ವಲ್ಪ ಕರಗಬೇಕು, ಆ ಥರ ಕರಗೋ ತನಕ ವೆಯ್ಟ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಡಬ್ಬಿ ಬೆಲ್ಲ ಅಂತ ಬರುತ್ತಲ್ವ, ಅದನ್ನು ಬಳಸ್ತೀನಿ. ಕೆಲವ್ರು ಕೇಳಿದ್ರು ಅದು ಯಾವ ಥರದ ಬೆಲ್ಲ ನೀವು ಬಳಸೋದು ಅಂಥೇಳಿ, ಹಾಗಾಗಿ ಅದನ್ನು ಬಳಸ್ತೀನಿ. ಅದಕ್ಕೆ ಜಾಸ್ತಿ ನೀರೇನು ಬೇಕಾಗೋದಿಲ್ಲ, ಬೇಗನೆ ಅದು ಪಾಕ ಬಂದುಬಿಡತ್ತೆ. ಇದಕ್ಕೊಂದು ಸ್ವಲ್ಪ ತುಪ್ಪವನ್ನು ಸೇರಿಸ್ಕೊಂಡಿದ್ದೀನಿ. ತುಪ್ಪ ಸೇರಿಸ್ಕೊಳ್ಳೋದ್ರಿಂದ ಒಂದು ಒಳ್ಳೆ ಗ್ಲಾಸಿ ಟೆಕ್ಸ್ಚರ್ ಬರುತ್ತೆ, ಅದಕ್ಕೋಸ್ಕರ. ಸೊ ನೋಡಿ, ಈ ಥರ ನಿಧಾನಕ್ಕೆ ಕೈ ಆಡ್ತಾ ಇರಬೇಕು. ಒಂದು 5ರಿಂದ 10 ನಿಮಿಷದಲ್ಲೇ ಪಾಕ ಬಂದುಬಿಡತ್ತೆ. ಸೊ ಈಗ ನಾನು ಇದಕ್ಕೆ ಸಣ್ಣಗೆ ತುರಿದಿರುವಂಥ ತೆಂಗಿನಕಾಯಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತೆಂಗಿನ ತುರಿಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಾಡೋದಕ್ಕೆ ನೀವು ವಿದಿನ್ ಒಂದು 45 ಮಿನಿಟ್ಸಲ್ಲಿ ಮಾಡಿ ಮುಗಿಸ್ಬಿಡ್ಬೋದು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆಮೇಲೆ ಇದಕ್ಕೊಂದು ಸ್ವಲ್ಪ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಅದು ಯಾವುದೇ ಸ್ವೀಟ್ ಮಾಡಿದ್ರೂ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಸೇರಿಸಬೇಕು ಅಂತ ಹೇಳ್ತಾರೆ.
ಸೊ ನಾನು ಈ ಥರ ಸೇರಿಸ್ಕೊಂಡು ಆಮೇಲೆ ನಾನು ಪೌಡ್ರ್ ಮಾಡಿಟ್ಕೊಂಡಿದ್ನಲ್ಲ ಬಾದಾಮು ಮತ್ತು ಗೋಡಂಬಿ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿ ಆಗತ್ತೆ ಅಂಥೇಳಿ, ಮತ್ತು ಒಂಥರ ವಿಶೇಷವಾದ ಟೇಸ್ಟ್ ಕೂಡ ಬರುತ್ತೆ. ಸೊ ಈಗ ನಿಧಾನಕ್ಕೆ ಕೈಯಲ್ಲಿ ಈ ಥರ ಕಲಿಸ್ತಾ ಹೋಗಬೇಕು. ಈ ಒಂದು ಮಿಕ್ಸ್ಚರ್ ಏನಿದೆ ಗಟ್ಟಿ ಆಗ್ತಾ ಹೋಗುತ್ತೆ. ಅದು ಗಟ್ಟಿಯಾಗೋ ಸಂದರ್ಭದಲ್ಲಿ ಒಂದೊಂದೇ ಸ್ಪೂನ್ ಆಗುವಂಗೆ ತುಪ್ಪವನ್ನು ಹಾಕ್ತಾ ಹೋಗಬೇಕು. ಈ ಥರ ಹಾಕ್ತಾ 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 ಒಂದು ಹಂತದಲ್ಲಿ ಅದು ನಮಗೆ ಕಾಣಿಸುತ್ತೆ ನೋಡಿ, ಬಾಣಲೆ ಎಲ್ಲ ಕ್ಲೀನಾಗಿ ಬರುತ್ತೆ. ಈಗ ಮುಂಚೆನೇ ನಾನು ತುಪ್ಪ ಸವರಿಟ್ಕೊಂಡಿದ್ದ ತಟ್ಟೆ ನೋಡಿದ್ರಲ್ಲ, ಅದಕ್ಕೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಹಾಕ್ಕೊಂಡು ಒಂದು ಲೋಟದ ಸಹಾಯದಿಂದ ಈ ರೀತಿ ಚೆನ್ನಾಗಿ ತಟ್ಬಿಟ್ಟು ನೀಟ್ ಮಾಡಿಕೊಂಡು ಇದನ್ನು ಫ್ರಿಜ್ನಲ್ಲಿ ಅಂದರೆ ಫ್ರೀಝರ್ನಲ್ಲಿ ಇಡ್ತಾ ಇದ್ದೀನಿ. ಫ್ರೀಝರ್ನಲ್ಲಿ ಇಡಬೇಕಂತಿಲ್ಲ, ಬೇಗ ಕಟ್ ಮಾಡಬೇಕು. ಮತ್ತು ನಾನು ವೀಡಿಯೋ ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ನಾನು ಫ್ರೀಝರಲ್ಲಿ ಇಟ್ಟೆ ಅಷ್ಟೇ. ಹೊರಗಡೆ ಇಟ್ಟರೂ ಗಟ್ಟಿ ಆಗುತ್ತೆ, ಏನು ತೊಂದರೆ ಇಲ್ಲ. 1 ಗಂಟೆಗಳ ಕಾಲ ನಾನು ಫ್ರೀಝರ್ನಲ್ಲಿ ಇಟ್ಟಿದ ನಂತರ ಇವಾಗ ತೆಗೆದ್ಬಿಟ್ಟು ಇದನ್ನು ಈ ಥರ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮ ಮನೆಗೆ ಬಂದಿದ್ದಂಥ ಗೆಸ್ಟ್ಗಳು ಕೂಡ ತಿನ್ಕೊಂಡು ತುಂಬ ಚೆನ್ನಾಗಾಗಿದೆ ಅಂತ ಹೇಳಿದರು. ಸೊ ಯಾ, ನಾವೇನಾದರೂ ಮಾಡಿದವಾಗ ಚೆನ್ನಾಗಾಗಿದೆ ಅಂತ ಒಬ್ಬರು ಬಾಯಲ್ಲಿ ಬಂದ್ರೂ ಅದಕ್ಕೆ ಸಿಗೋ ಅಂಥ ಸ್ಯಾಟಿಸ್ಫ್ಯಾಕ್ಷನ್ ಅಷ್ಟಿಷ್ಟಲ್ಲ. ನಾವೇನು ಎಕ್ಸ್ಪೆಕ್ಟ್ ಮಾಡಬಾರ್ದು ಆ್ಯಕ್ಚುಲಿ, ಬಟ್ ಅದು ಒಂದು ಚಿಕ್ಕ ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತಲ್ವ, ಚೆನ್ನಾಗಾಗಿದೆ ಅಂತ ಯಾರಾದರೂ ಹೇಳಿದ್ರೆ ಖುಷಿ ಅಂತೂ ಆಗೇ ಆಗುತ್ತೆ. ನಿಮಗೂ ಹಾಗೆ ಅಲ್ವಾ? ನೋಡಿ, ಈ ರೀತಿ ಪೀಸಸ್ಸು ರೆಡಿಯಾಗಿದೆ. ಚೆನ್ನಾಗಿತ್ತು, ಒಳ್ಳೆ ಸಾಫ್ಟ್ ಸಾಫ್ಟಾಗಿ ಬಾಯಲ್ಲಿಟ್ಟರೆ ಕರಗುತ್ತೆ, ಆ ರೀತಿಯಾಗಿ ಚೆನ್ನಾಗಾಗಿತ್ತು. ನೋಡಿ, ಈ ಥರ ಬರುತ್ತೆ. ನೀವು ಕೂಡ ಯಾವಾಗಾದರೂ ಟ್ರೈ ಮಾಡಿ, ತುಂಬಾ ಸುಲಭ ಅಲ್ವಾ? ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ಇದ್ದರೂ ಸಾಕು. ಬಾದಾಮ್ ಮತ್ತು ಕ್ಯಾಶ್ಯೂಸು, ಅದೇನು ಪೌಡರು ನೀವು ಬೇಕಿದ್ದರೆ ಆ್ಯಡ್ ಮಾಡ್ಬೋದು, ಇಲ್ಲದೇ ಇದ್ದರೆ ಇಲ್ಲ. ಜಸ್ಟ್ ಕಾಯಿ ಮತ್ತು ಬೆಲ್ಲ ಎರಡಿದ್ರೂ ಸಾಕು. ಇವಾಗ ಇದು ರೆಡಿ ಆಯಿತು. ಹಾಗೆ ಒಂದು ವಿಷಯ ಹೇಳಬೇಕಾಗಿತ್ತು ನಂದು. ನೋಡಿ, ಇದು ಇನ್ಸ್ಟಾಗ್ರಾಮ್ ಪೇಜು, ಇದು ನಂದೇನೆ. ಇಲ್ಲಿ ನಾನು ಪ್ರತಿದಿನ ಇತ್ತೀಚೆಗೆ ರೀಲ್ಸನ್ನು ಪೋಸ್ಟ್ ಮಾಡ್ತಾಯಿದ್ದೀನಿ. ಸುಮಾರು ಒಂದು 2-3 ತಿಂಗಳಾಯಿತು. ಹಾಗಾಗಿ ನಿಮ್ಮಲ್ಲಿ ಯಾರಿಗಾದರೂ ರೀಲ್ಸನ್ನು ನೋಡೋ ಆಸಕ್ತಿ ಇದ್ದರೆ ಅಥವಾ ನೀವು ತುಂಬಾ ಇನ್ಸ್ಟಾಗ್ರಾಮನ್ನು ಬಳಸ್ತಾ ಇದ್ದರೆ ಇದೊಂದು ಪೇಜನ್ನು ಕೂಡ ಫಾಲೋ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you for watching.